ದಾಂಡೇಲಿಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಸಭೆ, ಸಂಸದ ವಿಶ್ವೇಶ್ವರ ಹೆಗಡೆ kageri ಭಾಗಿ. dandeli ನಗರದ ಮರಾಠ ಸಭಾಭವನದಲ್ಲಿ bjp ಪಕ್ಷದ ಕಾರ್ಯಕರ್ತರ ಸಭೆ ಹಾಗೂ ಇತ್ತೀಚೆಗೆ ನಡೆದ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮವನ್ನು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಗಿತ್ತು. ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಸದಸ್ಯರನ್ನು ಸನ್ಮಾನಿಸಿ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ kageri ಅವರು, ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು, ಅಭಿವೃದ್ಧಿ ಕಾರ್ಯಕ್ರಮಗಳು ಇಂದು ಜನಜನಿತವಾಗಿದೆ. ಜಾಗತಿಕ ಮಟ್ಟದಲ್ಲಿ ಭಾರತ ತನ್ನನ್ನು ತಾನು ಗುರುತಿಸಿಕೊಳ್ಳುವಂತಾಗಿದೆ. ಪಕ್ಷದ ಕಾರ್ಯಕರ್ತರು, ಮುಖಂಡರು ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ನರೇಂದ್ರ ಮೋದಿಯವರ ಕೈಯನ್ನು ಮತ್ತಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಶ್ರಮಿಸಬೇಕು. ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸಹಕಾರಿ ಕ್ಷೇತ್ರದಲ್ಲಿಯೂ bjp ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಗೆಲುವು ಸಾಧಿಸುವ ಮೂಲಕ ಕ್ಷೇತ್ರದಲ್ಲಿ ಪಕ್ಷ ಕ್ರಾಂತಿಯನ್ನು ಮಾಡಿದೆ. ಸುನೀಲ್ ಹೆಗಡೆ ಮತ್ತು ಎಸ್ ಎಲ್ ಘೋಟ್ನೇಕರ್ ಅವರು ಜೋಡೆತ್ತುಗಳಾಗಿ ಪಕ್ಷ ಬಲವರ್ಧನೆಗೆ ಶ್ರಮಿಸುತ್ತಿದ್ದಾರೆ. ಕ್ಷೇತ್ರದಲ್ಲಿ bjp ಬಲಾಢ್ಯಗೊಳ್ಳುತ್ತಿದ್ದು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಕ್ಷೇತ್ರದಲ್ಲಿ ಪಕ್ಷದ ಬಾವುಟವನ್ನು ಹಾರಿಸಲು ಕಾರಣೀಕರ್ತರಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನೀಲ್ ಹೆಗಡೆ, bjp ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯಕ್ ಮತ್ತು ಗಿರೀಶ್ ಟೋಸೂರ್, ಪಕ್ಷದ ಮಾಜಿ ಅಧ್ಯಕ್ಷರುಗಳಾದ ರೋಷನ್ ನೇತ್ರಾವಳಿ, ಬಸವರಾಜ್ ಕಲ್ಶೆಟ್ಟಿ, ಚಂದ್ರಕಾಂತ್ ಕ್ಷೀರಸಾಗರ್, bjp ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್, ಅಂಬಿಕಾನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೇಘಾ ಗೌಡ, ಪಕ್ಷದ ಮುಖಂಡರುಗಳಾದ ಪ್ರಶಾಂತ್ ಬಸೂರ್ತೆಕರ್, ವಾಮನ್ ಮಿರಾಶಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪಕ್ಷದ ಜನಪ್ರತಿನಿಧಿಗಳು, ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು, ಮುಖಂಡರು, ಸದಸ್ಯರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ದಾಂಡೇಲಿಗೆ ಅಷ್ಟೇ ಅಲ್ಲ, ನಮ್ಮ ಭಾಗಕ್ಕೆ ಬಹಳ ಒಂದು ಹೆಮ್ಮೆಯ ಸೊಸೈಟಿ ಅದು. ಯಾಕೆಂದರೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಹೆಚ್ಚು ಟರ್ನ್ ಓವರ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಮತ್ತೆ ಸೂಪರ್ ಮಾರ್ಕೆಟು ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಒಳ್ಳೆಯ ಒಂದು ಸೊಸೈಟಿ ಇದೆ. ನಾನು ಅವಿರೋಧವಾಗಿ ಆಯ್ಕೆಯಾಗಿರುವಂಥವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ಘೋಟ್ನೇಕರ್ ಅವರು, ನಾನು, ಸುನಿಲ್ ಹೆಗ್ಡೆ ಅವರು ಜೊತೆ ಸೇರಿ ಹಳಿಯಾಳದಲ್ಲಿ ಗೆದ್ದಂಥವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ನಾನು ಆ, ಇವತ್ತು ಘೋಟ್ನೇಕರ್ ಅವರು ಬರಬೇಕಾಗಿತ್ತು, ಆದರೆ ಅನಿವಾರ್ಯವಾದ ಒಂದು ತೊಂದರೆಯಿಂದ ಅವರು ಬೇರೆ ಕಡೆಗೆ ಹೋಗುವ ಪ್ರವಾಸದ ಅನಿವಾರ್ಯತೆ ಬಂದಿರೋದ್ರಿಂದ ಅವರು ನನಗೆ ಹೇಳಿದ್ದಾರೆ, ತಮ್ಮೆಲ್ಲರಿಗೆ ಶುಭ ಹಾರೈಕೆಯನ್ನು ಸಲ್ಲಿಸೋದಕ್ಕೆ ಹೇಳಿದ್ದಾರೆ. ಆ ಸುನಿಲ್ ಹೆಗ್ಡೆ ಅವರು ಹಳಿಯಾಳಕ್ಕೆ ಈಗ ಬಂದು ಹೋಗಿರೋದನ್ನು ತಾವು ನೋಡಿದ್ದೀರಿ. ಎಲ್ಲರೂ ಕಾರ್ಯದ ಒತ್ತಡದಲ್ಲಿದ್ದಾರೆ, ಆದರೆ ಅದರ ಮಧ್ಯದಲ್ಲಿಯೂ ನೀವಿಷ್ಟೆಲ್ಲ ಸಮಯ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಿ. ಸಂಘಟನೆಯನ್ನು ಗಟ್ಟಿ ಮಾಡೋಣ, ಸಹಕಾರಿ ಕ್ಷೇತ್ರವನ್ನ ಇನ್ನಷ್ಟು ಹೆಚ್ಚು ವಿಶ್ವಾಸದಲ್ಲಿ ಬಲಪಡಿಸೋಣ.
ನಮಗೆ ಅವಕಾಶ ಜಾಸ್ತಿ ಇದೆ. ಹೆಚ್ಚೆಚ್ಚು ಸಹಕಾರಿ ಕ್ಷೇತ್ರದಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ತಾ ನಾವು ನಮ್ಮ ಸಂಘಟನೆಯನ್ನು ಗಟ್ಟಿ ಮಾಡಿ ಮುಂದೆ ರಾಜ್ಯದಲ್ಲಿ ಆಡಳಿತ ಮಾಡುವಂಥ ಮಾನಸಿಕತೆಯನ್ನು ಬಲಪಡಿಸ್ಕೊಳ್ತಾ ನರೇಂದ್ರ ಮೋದಿಜಿಯವರು ಮಾಡ್ತಿರೋ ಎಲ್ಲ ಒಳ್ಳೆಯ ಕೆಲಸ ಅದಕ್ಕೆ ನಾವಿದ್ದೇವೆ ಅನ್ನುವಂತಹ ಒಂದು ಸಂದೇಶವನ್ನು ದಾಂಡೇಲಿಯಿಂದ ನಾವು ಕೊಡಬೇಕು. ಮೋದಿಜಿ ಆಪ್ ಆಗೆ ಬಡೋ ಹಮ್ ತುಮಾರೆ ಸಾಥ್ ಹೈ ಅನ್ನುವಂಥ ಧ್ವನಿ ಬಲಗೊಳ್ಳಬೇಕು. ಆ ದಿಕ್ಕಿನಲ್ಲಿ ಕೆಲಸ ಮಾಡೋದಕ್ಕೆ ಸಂಸದನಾಗಿ ಆಯ್ಕೆಯನ್ನು ನನ್ನನ್ನು ಮಾಡಿದ್ದೀರಿ. ಆ ನೇತೃತ್ವವನ್ನು ಕೊಡೋದಕ್ಕೆ ನಾನು ನಿಮ್ಮ ಜೊತೆಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತು.